ಎಲ್ಲರಿಗೂ ನಮಸ್ಕಾರ, ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಈಗಾಗಲೇ ಭಾಗ್ಯಳನ್ನ ಕೆಲಸದಿಂದ ತೆಗೆದು ಹಾಕಬೇಕು ಅನ್ನೋ ಶ್ರೇಷ್ಠ ಮತ್ತು ಕನ್ನಿಕಾಳ ಪ್ಲಾನ್ ಕೆಲಸ ಮಾಡೋದಕ್ಕೆ ಶುರುವಾಗಿದೆ. ಇದರಂತೆ ಭಾಗ್ಯ ಮೇಲೆ ಇಲ್ಲ ಸಲ್ಲದೆ ಇರುವಂತಹ ಅಪವಾದಗಳನ್ನೆಲ್ಲ ಹೊರಿಸಿ ಅವಳನ್ನ ಕೆಲಸದಿಂದ ತೆಗಿಬೇಕು ಅನ್ನೋ ಯೋಜನೆಯನ್ನ ರೂಪಿಸಿದ್ದಾಳೆ ಕನ್ನಿಕಾ. ಅದರಂತೆಯೇ ಅವಳಿಗೆ ಹೋಟೆಲ್ ಮ್ಯಾನೇಜ್ಮೆಂಟ್ ಕೂಡ ಸಾಥ್ ಕೊಟ್ಟಿರುತ್ತೆ. ವಿ ಐ ಪಿ ಅಡಿಗೆಯಲ್ಲಿ ವ್ಯತ್ಯಾಸ ಆಗೋ ಹಾಗೆ ಮಾಡಿ ಅದರ ಅಪವಾದವನ್ನ ಭಾಗ್ಯ ಮೇಲೆ ಬರೋ ಹಾಗೆ ಮಾಡಿರ್ತಾರೆ. ಇದರಂತೆಯೇ ಹೋಟೆಲ್ನಲ್ಲಿ ಆಹಾರ ಸೇವಿಸಿ ಆರೋಗ್ಯ ಸಮಸ್ಯೆಯಾದ ಪ್ರಸಂಗ ಕೂಡ ನಡೆದು ಹೋಟೆಲ್ ಎದುರು ಪ್ರತಿಭಟನೆ ಕೂಡ ನಡೀತಾ ಇರುತ್ತೆ. ಮಾಧ್ಯಮದವರು ಕೂಡ ಹೋಟೆಲ್ ಎದುರು ಜಮಾಯಿಸಿರ್ತಾರೆ. ಭಾಗ್ಯಳನ್ನ ಇಲ್ಲ ಸಲ್ಲದ ಪ್ರಶ್ನೆಗಳನ್ನೆಲ್ಲ ಕೇಳಿ ಅವಳನ್ನ ಇಕ್ಕಟ್ಟಿಗೆ ಸಿಕ್ಸಿರ್ತಾರೆ. ಭಾಗ್ಯ ಏನ್ ಹೇಳ್ಬೇಕು, ಇಲ್ಲಿ ಏನೇನ್ ನಡೀತಾ ಇದೆ ಅನ್ನೋದ್ರ ಅರಿವೇ ಇಲ್ಲದೆ ಉತ್ತರ ಕೊಡೋದಕ್ಕೆ ತಡವರಿಸ್ತಾ ಇರ್ತಾಳೆ. ಇನ್ನೊಂದ್ ಕಡೆ ಕಾರಲ್ಲಿ ಇಳಿದು ಬಂದ ಕನ್ನಿಕಾ ಕಾಮತ್ ಅನ್ನ ನೋಡಿ ಭಾಗ್ಯ ಕೂಡ ಗಾಬರಿಗೊಂಡಿದ್ದಾಳೆ. ಅಯ್ಯೋ, ಇವಳು ಮತ್ತೆ ಇಲ್ಲಿಗೆ ಯಾಕೆ ಬಂದ್ಲು ಅಂತ ಯೋಚನೆ ಮಾಡೋದಕ್ಕೆ ಶುರು ಮಾಡ್ತಾಳೆ. ಪ್ರತಿ ಸಾರಿ ಎಲ್ಲೇ ಹೋದ್ರೂ ಅಲ್ಲಿ ಏನಾದ್ರೂ ಒಂದು ತೊಂದರೆ ಮಾಡೇ ಮಾಡ್ತೀಯಾ, ಈ ಸಾರಿನೂ ನಮ್ಗೆ ಏನಾದ್ರೂ ತೊಂದರೆ ಮಾಡೋದಕ್ಕೆ ಇಲ್ಲಿಗೆ ಬಂದಿದ್ಯಾ ಭಾಗ್ಯ ಅಂತ ಕನ್ನಿಕಾ ಪ್ರಶ್ನೆ ಮಾಡ್ತಾಳೆ. ಇನ್ನೊಂದ್ ಕಡೆ ಭಾಗ್ಯ ಸಮಜಾಯಿಷಿ ಕೊಡೋದಕ್ಕೆ ಎಷ್ಟೇ ಪ್ರಯತ್ನ ಪಟ್ಟರು ಅದಕ್ಕೆ ಕನ್ನಿಕಾ ಅವಕಾಶನೇ ಮಾಡಿಕೊಡೋದಿಲ್ಲ, ಅವಳಿಗೆ ಮಾತಾಡೋದಕ್ಕೆ ಬಿಡೋದಿಲ್ಲ. ಜೊತೆಗೆ ನೀನ್ ಮಾಡಿರೋ ತಪ್ಪಿಗೆ ನಿನ್ಗೆ ಸರಿಯಾಗಿ ಶಿಕ್ಷೆ ಆಗ್ಲೇಬೇಕು, ಆಗಿರೋ ತೊಂದ್ರೆನೆಲ್ಲ ನೀನೇ ಸರಿಪಡಿಸು ಅಂತ ಹೇಳಿ ಮೀಟಿಂಗ್ ರೂಮ್ಗೆ ಕರೆದೊಯ್ತಾಳೆ. ನೀನು ಈಗಾಗಲೇ ಬೇಕಾದಷ್ಟು ಸಮಸ್ಯೆಗಳನ್ನ ಮಾಡಿದೀಯಾ, ನಿನ್ನಿಂದಾಗಿ ನಮ್ಮ ಕುಟುಂಬದ ಹೋಟೆಲ್ ಬಿಸ್ನೆಸ್ಗೆ ನಷ್ಟ ಆಗ್ತಿದೆ, ಹೋಟೆಲ್ ಮುಚ್ಚೋ ಪರಿಸ್ಥಿತಿ ಬಂದಿದೆ, ಹೆಸರು ಕೂಡ ಹಾಳಾಗಿದೆ, ಇಷ್ಟೆಲ್ಲ ಆಗೋದಕ್ಕೆ ನೀನೇ ಕಾರಣ, ನೀನು ಇದೇ ಕೂಡಲೇ ಕೆಲ್ಸನ ಬಿಟ್ಟು ಹೋಗ್ಬೇಕು ಅಂತ ಭಾಗ್ಯನ ಗದರಿಸ್ತಾಳೆ. ಆಗ ಭಾಗ್ಯ ತಾನೇನೂ ತಪ್ಪು ಮಾಡಿಲ್ಲ, ನನ್ ಮೇಲೆ ಯಾಕೆ ತಪ್ಪು ಹೊರಿಸ್ತಾ ಇದ್ದೀರಾ, ನಾನ್ಯಾಕೋ ನಾನ್ಯಾಕೆ ಕೆಲಸ ಬಿಟ್ಟು ಹೋಗ್ಬೇಕು ಅಂತ ಪ್ರಶ್ನೆ ಮಾಡೋದಕ್ಕೆ ಶುರು ಮಾಡ್ತಾಳೆ. ನಾನ್ ಮಾಡಿರೋ ಅಡುಗೆ ಸರಿಯಾಗಿನೇ ಇತ್ತು, ಅದನ್ನ ನಾವೆಲ್ಲರೂ ತಿಂದಿದ್ದೀವಿ, ನಮ್ಗೆ ಯಾರಿಗೂ ಏನೂ ಸಮಸ್ಯೆ ಆಗಿಲ್ಲ. ಅಲ್ಲದೆ ವಿ ಐ ಪಿ ಅತಿಥಿ ಮತ್ತೆ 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 ಕೇಳಿ ಕೇಳಿ ಅಡುಗೆಯನ್ನ ಬಡಿಸ್ಕೊಂಡು ಚೆನ್ನಾಗಿದೆ ಅಂತ ಸವದಿದ್ದಾರೆ ಅಂತ ಭಾಗ್ಯ ಹೇಳ್ತಾಳೆ. ಅಲ್ಲಿ ನಮ್ಮ ಕಡೆಯಿಂದ ಏನೂ ತಪ್ಪಾಗಿಲ್ಲ, ಇಲ್ಲಿ ಬೇರೆ ಏನೋ ತೊಂದರೆಯಾಗಿದೆ, ಅದಕ್ಕೆ ಸೂಕ್ತ ತನಿಖೆ ಆಗಲೇಬೇಕು. ತನಿಖೆ ಆಗದೆ ಇದಕ್ಕೆಲ್ಲ ಸರಿಯಾದ ಕಾರಣ ಏನು ಅಂತ ಗೊತ್ತಾಗದೆ ನಾನು ಕೆಲಸ ಬಿಟ್ಟು ಹೋಗೋದಿಲ್ಲ ಅಂತ ಭಾಗ್ಯ ಖಡಕ್ಕಾಗಿ ಕನ್ನಿಕಾಗೆ ಉತ್ತರಿಸ್ತಾಳೆ. ಆಗ ಕನ್ನಿಕಾಗೆ ತನ್ನ ಪ್ಲಾನ್ ತನಗೆ ಉಲ್ಟಾ ಹೊಡಿಬಹುದು ಅಂತ ಅನ್ಸಿ ಬೇರೇನಾದ್ರೂ ಮಾಡಿ ಅವಳನ್ನ ಇಲ್ಲಿಂದ ಕಳಿಸ್ಬೇಕು ಅಂತ ಅನ್ಕೊಳ್ತಾಳೆ. ಇನ್ನೊಂದ್ ಕಡೆ ಶ್ರೇಷ್ಠ ಮನೆಯಲ್ಲಿರೋ ತಾಂಡವ್ಗೆ ಒಂಥರ ಚಿತ್ರಹಿಂಸೆನೇ ಆಗ್ತಾ ಇದೆ. ಅವಳು ಏನೇ ಕೇಳಿದ್ರೂ ತಾಂಡವ್ ಬಗ್ಗೆ ಕಾಳಜಿ ಇಲ್ಲದೆ ಇರೋ ಥರ ನಡ್ಕೊಳ್ತಾ ಇರ್ತಾಳೆ. ಅವನಿಗೆ ಊಟ ತಿಂಡಿ ಕೂಡ ಸರಿಯಾಗಿ ಆಗ್ತಾ ಇರೋದಿಲ್ಲ. ಇನ್ನೊಂದ್ ಕಡೆ ತನಗೆ ಏಟಾಗಿದೆ ಅಂದ್ರೂ ಕೂಡ ಶ್ರೇಷ್ಠ ತನಗೂ ಇದಕ್ಕೂ ಏನೂ ಸಂಬಂಧನೇ ಇಲ್ಲ ಅನ್ನೋ ಥರ ನಡ್ಕೊಳ್ತಾ ಇರ್ತಾನೆ. ಇದನ್ನೆಲ್ಲ ನೋಡಿರೋ ತಾಂಡವ್ಗೆ ಭಾಗ್ಯ ಮತ್ತು ತನ್ನ ಅಮ್ಮ ನೆನಪಾಗ್ತಾ ಇರ್ತಾರೆ. ಶ್ರೇಷ್ಠಾಳ ಈ ನೆಗ್ಲಿಜೆನ್ಸ್ ತಾಂಡವ್ನಲ್ಲಿ ಬಹಳನೇ ಬೇಸರ ತಂದಿರುತ್ತೆ. ಅದೇ ಸಮಯದಲ್ಲಿ ಕಾಫಿ ಮಾಡಿಕೊಡು ಅಂತ ಕೇಳಿದಾಗ ಮೊದಲು ಪಾರ್ಕಿಗೆ ಹೋಗಿ ಜಾಗಿಂಗ್ ಮುಗಿಸ್ಕೊಂಡು ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಟೇ ಹೋಗ್ತಾಳೆ. ಇನ್ನೊಂದ್ ಕಡೆ ಪಾರ್ಕಲ್ಲಿ ತನ್ನ ಬೆಸ್ಟ್ ಫ್ರೆಂಡ್ನ ಕೈ ಕೈ ಹಿಡಿದು ಶ್ರೇಷ್ಠ ಸುತ್ತಾಡ್ತಾ ಇರ್ತಾಳೆ. ಅದೇ ಸಮಯಕ್ಕೆ ತಾಂಡವ್ ಕೂಡ ಅಲ್ಲಿಗೆ ಬರ್ತಾನೆ. ಇಬ್ರು ಜೊತೆಯಾಗಿ ಇದ್ದದ್ದನ್ನ ಕಂಡು ತಾಂಡವ್ಗೆ ಬಹಳನೇ ಕೋಪ ಬರುತ್ತೆ. ಅಲ್ಲದೆ ಶ್ರೇಷ್ಠಾಳ ಫ್ರೆಂಡ್ ತಾಂಡವ್ಗೆ ಕೀಟ್ಲೆ ಕೂಡ ಮಾಡ್ತಾನೆ. ಇದರಿಂದ ತಾಂಡವ್ ಇನ್ನೊ ಇನ್ನೊಂದಷ್ಟು ಕೋಪ ಮಾಡ್ಕೊಳ್ತಾನೆ. ಇದನ್ನ ಗಮನಿಸೋ ಶ್ರೇಷ್ಠ, ನೀನ್ ನನ್ನ ಹತ್ರ ನಡ್ಕೊಂಡಾಗೆ ಅವನ ಹತ್ರ ನಡ್ಕೊಳ್ಬೇಡ ಕಣೋ ಅಂತ ಫ್ರೆಂಡ್ಗೆ ಹೇಳ್ತಾಳೆ. ಇನ್ನು ಶ್ರೇಷ್ಠಾಳ ಫ್ರೆಂಡ್ ಯಾರು, ಕನ್ನಿಕಾ ಇನ್ನೇನು ಪ್ಲಾನ್ ಮಾಡ್ತಾಳೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಶುಭ ದಿನ, ಧನ್ಯವಾದಗಳು.